Bhairathi ranagal ಇದು ಶಿವಣ್ಣ, rukminivasanth, Gopal Deshpande ಇನ್ನಿತರ ನಟಿಸಿ Narthan ಅವರು ಆಕ್ಷನ್ ಕಟ್ ಹೇಳಿರೋ ಸಿನಿಮಾ. ಇದರಲ್ಲಿ ಕತೆ ಏನಪ್ಪಾ ಅಂದ್ರೆ, mufti ಸಿನಿಮಾದಲ್ಲಿ ನಾವೆಲ್ಲ ನೋಡಿದ bhairathiranagal ಹೇಗಾದ ಯಾಕಾದ ಅನ್ನೋದೇ ಈ ಸಿನಿಮಾದ ಕತೆ. Mufti ಸಿನಿಮಾದಲ್ಲಿದ್ದ ತುಂಬಾ ಪ್ರಶ್ನೆಗಳಿಗೆ ಉತ್ತರನೇ ಈ bhairathiranagal cinema. For example watch, Ramayana book, ಶಿವಣ್ಣನ ಬ್ಲಾಕ್ ಡ್ರೆಸ್, ಪಂಚೆ ಇನ್ನು ಮುಂತಾದವು ಸಖತ್ತಾಗಿ ಲಿಂಕ್ ಮಾಡಿದ್ದಾರೆ Narthan ಅವರು. ಇನ್ನು ಸಖತ್ತಾಗಿ ಇಷ್ಟ ಆಗಿದ್ದು ಆಕ್ಷನ್ ಸೀನ್ಸ್ ಮತ್ತು ಸುತ್ತ ಬರ್ಕೊಂಡಿರೋ ಸೆಟಪ್ ಅಂಡ್ ಪೇ ಆಫ್, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ತರದವು ಒಂದಷ್ಟು. For example F I R sign ಹಾಕೋದು, ಕಾಲ್ ಮುಟ್ಟಿ ನಮಸ್ಕಾರ ಮಾಡೋದು, ಎಕ್ಸೆಟ್ರಾ ಎಕ್ಸೆಟ್ರಾ. ಇನ್ನು ಇಂಟರ್ವೆಲ್ ಸೀನ್ ಅಂತೂ ನೆಕ್ಸ್ಟ್ ಲೆವೆಲ್. ಸ್ಟೋರಿ ಸಿಂಪಲ್ ಆಗಿದ್ರು ಸ್ಟೋರಿ ಟೆಲ್ಲಿಂಗ್ ಅಲ್ಲಿ ಪ್ರತಿ ಸೀನ್ ಆದಷ್ಟು Narthan ಅವರ ರೈಟಿಂಗ್ ಮತ್ತು ಟೇಕಿಂಗ್ ಅಲ್ಲಿ ಫ್ರೆಶ್ ಅನ್ಸುತ್ತೆ, ಎಲ್ಲೂ ಬೋರ್ ಹೊಡೆಯಲ್ಲ ಅಷ್ಟೇನು. ಡೈಲಾಗ್ಸ್ ಕಮ್ಮಿ ಇದ್ರು the best ಆಗಿದಾವೆ. ಇನ್ನು ಶಿವಣ್ಣ ಅವ್ರ ಬಗ್ಗೆ ಹೇಳೋದೇನಿದೆ, ಒನ್ ಮ್ಯಾನ್ ಶೋ. ರವಿ ಬಸ್ರೂರ್ ಅವರ bgm ಚೆನ್ನಾಗಿದೆ, ಬಟ್ ಇನ್ನೂ ತುಂಬಾ ಚೆನ್ನಾಗಿ ಎಲಿವೇಟ್ ಮಾಡ್ಬೋದಿತ್ತು ಪ್ರತಿ ಸೀನ್ bgm ಅಲ್ಲಿ. ಇನ್ನು ಬೆಟರ್ ಆಗ್ಬೋದಿತ್ತು ಅನ್ಸಿದ್ದು ಹೀರೋಗೆ Strong villan ಮತ್ತೆ Tough situations ಇಲ್ಲ ಇದಾವೆ, ಬಟ್ ಅವೆಲ್ಲ bhairathiranagal ಪಾತ್ರಕ್ಕೆ ತುಂಬಾ ಜುಜುಬಿ ಅನ್ಸ್ಬಿಡ್ತವೆ. ಆ ಎಲಿವೇಶನ್ಸ್ ಇರೋದಕ್ಕೆ ಬ್ಯಾಲೆನ್ಸ್ಡ್ ಆಗಿದೆ. ಮತ್ತೆ ಕ್ಲೈಮ್ಯಾಕ್ಸ್ ತುಂಬಾ ಸಡನ್ ಆಗಿ ಬಂತು ಅನಿಸ್ತು. ಇನ್ನು ಎಂಡ್ ಕ್ರೆಡಿಟ್ಸ್ ನೋಡಿದಾಗ Mufti cinema first day first show ನೋಡಿದ ನೆನಪಾಯ್ತು. ಸೊ ಸಿಂಪಲ್ ಆಗಿ ಹೇಳೋದಾದ್ರೆ ಮನೆ ಮಂದಿ ಕೂತು ನೀವು ಒಂದು ಆಕ್ಷನ್ ಸಿನಿಮಾ ನೋಡ್ಬೇಕಾ, ಈ bhairathiranagal ಸಿನಿಮಾ ತಪ್ಪದೆ ಟ್ರೈ ಮಾಡಿ. ಅದೆಲ್ಲ ಸರಿ ಗುರು, Mufti ರೇಂಜ್ಗೆ ಕಿಕ್ ಕೊಡ್ತಾ ಅಂದ್ರೆ ನನ್ಗೆ ಕೆಲವು ಕಡೆ ಇಲ್ಲ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇದು ಪ್ರೀಕ್ವೆಲ್ ಆಗಿರೋದ್ರಿಂದ ಒಂದಷ್ಟು ಲಿಮಿಟೇಷನ್ಸ್ ಅಲ್ಲಿ ಇಟ್ಕೊಂಡು ತುಂಬಾ ಬ್ಯಾಲೆನ್ಸ್ಡ್ ಆಗಿ ಆಡಿದ್ದಾರೆ. ಮತ್ತೆ Narthan ಮತ್ತೆ ಶಿವಣ್ಣ ಅವರ ಕಾಂಬಿನೇಷನ್ ಸಖತ್ತಾಗಿ ವರ್ಕ್ ಆಗಿದೆ. Mufti ಸಿನಿಮಾ ಅಂದ್ರೆ ನಮ್ಗೆಲ್ಲ ನೆನಪಾಗೋದು ಆ shots, cuts, bgm, punch ಡೈಲಾಗ್ಗಳು ಅವೆಲ್ಲ ಇಲ್ಲಿ ಮಿಸ್ ಆಗಿದೆ ಅನಿಸ್ತು ನನಗೆ. So waiting for Mufti part two.